ಏನ ಧಣ್ ಅಂತ ಏನವಾಜದ? ನಾನು ಪಪ್ಪ ನೀನ ಬಿದ್ದಿ ಅಂತ ಅಂಜ್ಬಿಟ್ವಿ. ಬಂದು ನೋಡ್ತೇವೆ ಬೆಡ್ರೂಮ್ನಾಗೂ ಇಲ್ಲಿ ನೀನು. ಅಂದ್ರೂ ಮನೆ ಕೆಲಸ ಮಾಡ್ಸೋ ಭಾಳ ತ್ರಾಸಪ್ಪ. ಆಕಿಗೆ ಏನೋ ಮೈ ತುಂಬ ಗುಳ್ಳೆಗ್ಯಾವ ಅಂತ.
ಅಲ್ಲ, ಮತ್ತು ನಂಗೆ ಮೆಸೇಜ್ ಮಾಡಿಲ್ಲ, ನನಗೇನಂದು ನೀವು ಬರಬೇಡ.
ಐಶ್ವರ್ಯಾಗ ಜ್ವರ ಬಂದಾವ. ಹೇ, ನಾ ಯಾಕೆ ಬರಬೇಡ ಪಪ್ಪ? ಹಗ್ ಮಾಡ್ರದ ಮಂದಿ ಹಗ್ ಮಾಡಂತಾರ, ನೀವು ಎಂತಿನ.
ನಾವು ರಗಡೆ ಹಾಗೆ ಮಾಡಿ ತಗೋ.
Welcome back to channel ಮುದ್ದು ವೀಕ್ಷಕರೇ, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲ ನ್ಯೂ ಇಯರ್ ಏನೈತಿ 2026 ಸೂಪರ್ ಆಗಿ ಇರಲಿ ಅಂತ ಹೇಳ್ತಾ ಬರ್ರಿ, ಇವತ್ತಿನ ವ್ಲಾಗ್ ಹೆಂಗಿರ್ತೈತೆ ನೋಡೋಣ ಅಂತ. ಇನ್ನೊಂದು ಸ್ವಲ್ಪ ದಿನದಾಗ ಐಶ್ವರ್ಯ ಕೂಡ ಬರಕದಾಳ. ವ್ಲಾಗ್ಸು ಸೂಪರ್ ಆಗೋದವು. ಸಬ್ಸ್ಕ್ರೈಬ್ ಮಾಡಿಲ್ಲ ಪಟ ಪಟ ಸಬ್ಸ್ಕ್ರೈಬ್ ಮಾಡಿರಿ. ಇದು ನೋಡ್ರಿ, ಪ್ಲಾಸ್ಟಿಕ್ದು ಕೊಟ್ಟಾರ, ಬಟ್ ಎಷ್ಟು ಚಂದ ಐತೆ ಬ್ಯಾಗ್ ಇದು. ಏನು ರೀ, ಎಷ್ಟು ಚಂದ ಕಾಣುತ್ತೆ. ಇದ್ರಾಗ ಎಷ್ಟು ಡಬ್ಬ ಕಾಣತ್ತಲ್ಲ ಇದು.
ಏನು?
ಬೆಡ್ಶೀಟ್ ತಗೋ, ಹೋಗಿ ಬ್ರಷ್ ಮಾಡ್ಕೋ, ತಗೋ ತಗೋ.
ಕೊಟ್ಬಿಟ್ಟಿಲ್ಲ
ಮತ್ತೆ ಏನು
ಹಿಡಿತಿದ್ದು.
ತಗೋ ಅಂತ ತೊಗೊಂಬಿಡೋದನ್ನ. ತಗೋರ್ ನೇಲ್ ಕಟ್ರಿ. ಆಲ್ ರೈಟ್, ಬೆಡ್ಶೀಟ್ ಹಾಸೋಣಂತೀಗ. ಭಾಳ ದಿನ ಆಯ್ತು ಬೆಡ್ಶೀಟ್ ಚೇಂಜ್ ಮಾಡಿ.
इथपर्यंत कट करा म्हणून सांगितलं होतं.
ಅಷ್ಟು ಭಾಳ ದೊಡ್ಡದಾತು, ಅಷ್ಟು ದೊಡ್ಡ ಗೇಟ್ ಯಾಕೆ ಬೇಕು ನಿಮಗೆ?
नाही सर, काय होतं का, गेट पाहिजे सर, तेवढं फिरायला येते, हे झाड अडचण होते सर.
जास्त ಆಗೋದು ಬಿಡೋ ಮರ, हे किती होते?
किती पुढं आम्ही तेवढं बोलतो सर, आम्हाला काय नाही.
गेटचं स्टँडर्ड किती असते?
3-3 फूट पाहिजे सर मिनिमम. ते सर ढकल त्याला करणार का कसं करणार, स्लायडिंग करणार?
हे स्लायडिंग इथं नको ते.
ಇದು ಸ್ಲೈಡಿಂಗ್ ಇಲ್ಲಿ ನಡಿ.
सर, कडे बेटर होतं स्लायडिंगचं, म्हणजे काय सांगतो तुम्हाला जरा.
नाही, लहानला स्लायडिंग उपयोग होत नाही.
ಟಿಕ್ ವರ್ಕ್ ಆಗಿ ಎಲ್ಲ ಮೆಸ್ ಆಗಿಬಿಟ್ಟಿತ್ತು. ಒಂದು ಹೊಸ ಬೆಡ್ಶೀಟು ತರಿಸ್ಕೊಂಡೇನೀಗ, ಪಟ್ನ ಹಾಕೋಣಂತ. ನೀವು ಅಂತಿರ್ಬೋದು ಏನು ದೊಡ್ಡ ಟೈಮ್ ಯಾರಂಗೆ ಅಂತಿರ್ಲ. ಬರ್ರಿ ನನ್ನ ಜೊತೆ 2 ಡೇಸ್ ಟೈಮ್ ಸ್ಪೆಂಡ್ ಮಾಡಿರಿ, ಗೊತ್ತಾಕತ್ ಶೆಡ್ಯೂಲ್. ಲಿಟ್ರಲಿ ಒಂದು ನಿಮಿಷ ಫ್ರೀ ಇರಂಗಿಲ್ಲ. ಹಂಗೆ ಶೋ ಆಫ್ ಅಲ್ಲ, ಬಟ್ ಹಾಂ ಶೋ ಆಫ್ ಅನ್ಬೋದು, ಅಂದ್ರೆ ಅಷ್ಟು ಮನುಷ್ಯ ಬ್ಯುಸಿ ಇರ್ತಾನ ಅಂತ.
ವರ್ಕರ್ಸ್
ಏನು
ದೊಡ್ಡ ಜಡಾಕ ಗಾಡಿ.
ಮಾಡ್ಬೇಕು ಬಂದವರು?
ಕಾಂಕ್ರೀಟ್ ಹಾಕೋದು, ಇದು ಮಾಡೋದು, ಟೈಲ್ಸ್ ಅಲ್ಲಿ ಸಿಮೆಂಟ್ ತಂದು ಇದ್ರ ಮ್ಯಾಗ ಒಗೆದ್ಬಿಟ್ಟನ ಲಾನ್ ಮ್ಯಾಗ. ಲಾನ್ ಹೋಗಿಬಿಡ್ತೈತಿ ಅದು.
ಟೈಲ್ಸ್ ತಂದರೆ ಆಗ ಹಾಕ್ತಾರೆ, ಟೈಲ್ಸ್ ಸೆಲೆಕ್ಟ್ ಮಾಡವಲ್ರಲ್ಲ ನೀವು ಯಾರು.
ಹಂಗಲ್ಲ, ಸಿಮೆಂಟ್ ಹಾಕ್ಬೇಕು ಇನ್ನೂ ಅದ್ರ ಮ್ಯಾಗ, ಅದು ಕಾಂಕ್ರೀಟ್ ಆಮ್ಯಾಗ ಟೈಲ್ಸ್.
ನಾವು ಅವ್ನಿಗೆ ಹೇಳೇನಿ, 2 ಟಿಪ್ಪರ್ ಮಣ್ಣು ಹಾಕ್ಸಕ್ಕೆ ಹೇಳ್ಯಾನ ಅವ್ನಿಗೆ ಎತ್ತರ ಮಾಡಕ್ಕೆ.
ಅಲ್ಲ, ಇದನ್ನು ಸಂಡೇ ಒಂದು ವಾರದಾಗ ಮುಗಿಸ್ಕೊಡ್ತೇನಂತ.
ನನಗೂ ಒಂದು ವಾರನ ಮುಗಿಸ್ಕೊಡ್ತೇನೆ ಅಂತ ನಾನು.
ಅಲ್ಲ, ಅದನ್ನು ಸಿಮೆಂಟ್ ತೆಗೆದು ಈ ಕಡೆ ಇಡಪ್ಪ ದೊಡ್ಡ ಹುಲ್ಲಿನ ಮ್ಯಾಗ ಅಂತಂದ್ರೆ, ಏ ಏನಾಗುಲ್ಲ ತಗೋ, ನಾ ಲಾನ್ಗೆ ಹಚ್ಚಿ ಕೊಡ್ತೇನೆ ಅಂತ.
ಹಚ್ಕೊಡು ಅಂತ ಹೇಳಿ ಹಂಗಾರೆ.
ಏನದು ಎಲ್ಲ ಹೋಗ್ಬಿಡ್ತೈತಿ, ನಾವು ಚೌಕ ಅಷ್ಟೇ ಇದ ಸತ್ತು ಹೋಗ್ಬಿಡ್ತೈತಿ ಅವು.
ಒಂದು ದಿವ್ಸನಾಗ ಹೆಂಗೆ ಸಾಯ್ತೈತಿ?
ಹಾಂ, ಎಲ್ಲಿ ತೆಗಿತಾರೆ?
ಒಂದು ನಾಳೆ ತೆಗಿತಾರ ಅದನ್ನು ಇವತ್ತಿನ.
ಇವತ್ತು ಬಂದೇ ಇಲ್ಲ ನೋಡಿ. ಈಗ ಮುಂಜಾನೆ ಫೋನ್ ಹಚ್ಚೀನಿ, ಬರ್ತೇವಂತ ಹೇಳಿದಾನ.
ರೋಡ್ ಫ್ರೇಮಿಗೆ ಒಳಗೆ ಹೋಗೋ ಸಂಬಂಧ ಪ್ರಾಪರಾಗಿ ಎಲ್ಲ ಕಂಪೌಂಡ್ ಹೆಸರು ಅದಾವ ರೀ. ಆ್ಯಂಡ್ ಇದು ಆಫೀಸ್ ಎಂಟ್ರೆನ್ಸ್ ಆಕತಿ ಇಲ್ಲಿಂದ. ನೈಸ್. ಎಲ್ಲ ವರ್ಕ್ ಪಟ ಪಟ ಫಾಸ್ಟ್ ನಡೆದೈತೆ. ಕಾರ್ಪೊರೇಷನ್ದವ್ರು 25 ವರ್ಷ ಆತು ರೋಡ್ ಮಾಡಾಕತ್ ಬಿಟ್ಬಿಟ್ಟು ನಾವ ತಲೆ ಕೆಡ್ಸಿ ನಮ್ಮ ಮನೆ ಮುಂದೆ ಅಷ್ಟೆ ಇಷ್ಟು ಪೂರ್ತಿ ನಾವು ಮಾಡಿಸ್ಕೊಳತ್ತೇವೆ. ಏನು ಮಾಡೋದು ಹಿಂಗೆ ಮತ್ತೆ ಎಷ್ಟಂತ ವೇಟ್ ಮಾಡೋದು? ಈಗ ನೋಡ್ರಿ, ಅವರು ತಮ್ಮ ಮನೆ ಮುಂದೆ ಅವರು ಮಾಡಿಸ್ಕೊಂಡಾರ ಯಾರಲ್ಲೇ. ಆಮೇಲೆ ಇವು ಪೇವರ್ಸನ್ನು ಹಾಕಿ ಒಂದು 10-12 ವರ್ಷ ಆತು. ಸೊ ಇದನ್ನ ತೆಗೆದು ಸ್ವಲ್ಪ ನೀಟಾಗಿ ಟೈಲ್ಸ್ ಹಾಕೋಣ ಅಂಥೇಳಿ. ಸೊ ಈಗ ಅವ್ನ ಏನು ಮಾಡ್ತೇವೆ, ಪೇವರ್ಸನ್ನು ಇಲ್ಲಿ ಹೊರಗೆ ಪೂರ್ತಿ ಹಾಕಿಬಿಡ್ತೇವೆ ನೀಟಾಗಿ. ಸೊ ಗಾಡಿ ಪಾರ್ಕ್ ಅದು ಮಾಡಕ್ಕೆ ಬರ್ತೈತೆ. ಏನು ನೋಡ್ರಿ ನಡ್ದೈತೆ ಒಟ್ಟು ಜಾತ್ರೆ.
ಅಲ್ಲ, ನನಗೂ ಸಪ್ಪಳಾಗಿನ ಎದ್ದಿನ.
ಏನು ಧನ್ ಅಂತ ಏನು ಆವಾಜ್ ಅದು?
ಇದಾಗಿಂದ ಇದನ್ನ ನಿಶ್ಚಿಂತೆ ಹೋದ್ರ ನೋಡು.
ನಿನಗೂ ಬಂತನ ಆವಾಜ?
ಎಲ್ಲಿ ಬಂತ ಏನು ಬಂತು ಒಟ್ಟ.
ನಾನು ಪಪ್ಪ ನೀನ ಬಿದ್ದಿ ಅಂತ ಅಂಜ್ಬಿಟ್ವಿ. ಬಂದು ನೋಡ್ತೇವೆ ಬೆಡ್ರೂಮ್ನಾಗೂ ಇಲ್ಲ ನೀನು.
ಅಲ್ಲ, ನನಗೂ ಧನ್ ಅಂತ ಬಂದು ನಾ ಅಬ್ಬಿ ಅಬ್ಬಿ ಅಂದೆ, ಅಬ್ಬಿ ಇಲ್ಲ.
ಆ ದನ್ ಅಂತ ಆವಾಜ್ ಬರೋದ್ಕ ನೀ ಅಭಿ ಅಂತ ಒದ್ರದ್ಕ ನೀನ ಬಿದ್ದೆ.
ಅದು ಇಲ್ಲಿ ಹೋಗಿ ಎದ್ದು ಇದ್ರೊಳಗೆ ಅವ್ ದಿನ ಗಾಡಿ ತಗೊಂಡು ಹೋಗ್ಕಂತ ಬೆಳಿಗ್ಗೆ.
ನೀ ಅಭಿ ಅಭಿ ಅಂತ ಒದ್ರದ್ಕ ನಾವು ಹೆಂಗೆ ಓಡಿ ಬಂದು ಗೊತ್ತನ?
ಅಲ್ಪ, ನಾನು ಗಾಬರಿಯಾಗೆ ಎದ್ದು ಓಡಿ ಬಂದನೆ ಸಪ್ಪಳಾಗಿ.
ಏನು ಮಾಡ್ತಿ?
ರಾತ್ರಿ ಎಲ್ಲ ನೀದಿಲ್ಲ.
ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ಹಾಂ, ಇವತ್ತಿನ ವ್ಲಾಗ್ ಮೋಸ್ಟ್ಲಿ ವ್ಲಾಗ್ ನಿನ್ನೆ ವ್ಲಾಗ್ ಕಂಟಿನ್ಯೂಷನ್ ಇರ್ಬೋದು, ಯಾಕಂದ್ರೆ ನಿನ್ನೆ ಜಾಸ್ತಿ ಶೂಟ್ ಮಾಡೋಕ್ಕಾಗಿರಲಿಲ್ಲ. Even I don't know. So Nehru ಸ್ಟೇಡಿಯಮಿಂದ start ಆಗತ್ತೈತಿ. And ಇಲ್ಲಿ ಆ್ಯಕ್ಚುಲಿ ಒಂದು ಸ್ಪೋರ್ಟ್ಸ್ ಡೇ ನಡ್ದೈತೆ ಬೆನನ್ ಸ್ಮಿತ್ ಸ್ಕೂಲ್ದವ್ರದ್ದು. ಫುಲ್ ದೊಂಬಡಿ ಹಾಕ್ತಾರೆ ಹುಡುಗರು. ಎಲ್ಲ ವರ್ಕ್ ಚಾಲೂ ಆತು ಈಗ. Step by step work progress ಆಗ್ತಾ ಇದೆ. ಇನ್ನು ವಾಲ್ ಏರಿಸ್ತೇವ್ರಿ ಈಗ. ಇಲ್ಲೆಲ್ಲ ಟೈಲ್ಸ್ ಬರ್ತಾವೆ. ಬಟ್ ಅರ್ಬಿ ಒಗ್ಯಾಕ ಹಾಕೇನಿ. ಎಷ್ಟು ದಿನ ಆತು ವಾಷಿಂಗ್ ಮಷಿನ್ ಚೇಂಜ್ ಮಾಡ್ಬೇಕನ್ನತ್ತೀನಿ, ಆಗವತ್ತು ನೋಡ್ರಿ. ಈಗ ಸ್ವಲ್ಪ ನೀಟ್ ಅನ್ಸಾಕತ್ ನೋಡ್ರಿ. ಅದ ನೋಡಿ ನೋಡಿ ಬೋರ್ ಆಗಿತ್ತು. ವೈಟ್ ಪಿಲ್ಲೋ ಕವರ್ ಹಾಕಿಟ್ರೆ ಮಸ್ತ್ ಕಾಣ್ತದೆ.
A few moments later.
ಅಂದರೂ ಮನೆ ಕೆಲಸ ಮಾಡ್ಸೋ ಭಾಳ ತ್ರಾಸಪ್ಪ. ಒಂದಾಗತ್ಲೆ ಒಂದು ಏನಾರ ಇದ್ದೇ ಇರ್ತಾವೆ. ಇದೆಲ್ಲ ಆಯ್ತಂದ್ರೆ ಈಗ ನೋಡ್ರಿ ಪಾರ್ಕಿಂಗ್ ಟೆನ್ಷನ್ ಹೋಗತ್ತೆ ನಮ್ದು. ಈಗ ಅಲ್ಲಿ ತನಕ ಪಾರ್ಕಿಂಗ್ ಮಾಡ್ಸತ್ತೀನಿ, ಸೊ ಟೆನ್ಷನೇ ಇಲ್ಲ ಈಗ. ಆಮೇಲೆ ಇಲ್ಲಿ EV ಗಾಡಿ ಐತಿ, ಅಲ್ಲೇ ಚಾರ್ಜಿಂಗ್ ಪಾಯಿಂಟ್ ಮಾಡಿಸ್ಬಿಟ್ಟೆ ಅಂದ್ರೆ ಆರಾಮ ಇಲ್ಲಿ ಚಾರ್ಜ್ ಹಚ್ಚೋದು, ಚಾರ್ಜ್ ಮಾಡೋದು. ಆಮೇಲೆ ಗೇಟು ಚೇಂಜ್ ಮಾಡ್ಸತ್ತೇನೆ, ಸೊ ಅಗ್ದಿ ಮಸ್ತ್ ಕಾಣಿಸ್ತದೆ. ಎಲ್ಲ ಇಲ್ಲಿ ಕಾಂಕ್ರೀಟ್ ಹಾಕ್ಸೋದು. ಹಿಂಗಾಗಿ ಪೇವರ್ಸ್ ಹಾಕಿದ್ವಿ ಮುಂಚೆ, ಇಷ್ಟೆಲ್ಲ ಲಫಡನ ಬೇಡ ಅಂಥೇಳಿ. ಬಟ್ ಇವಾಗ let's put tiles once for all. ಒಮ್ಮೆ ಹಾಕಿದ್ರೆ ಮುಗೀತಲ್ಲ, ಒಂದು 20 ವರ್ಷ ಮಿನಿಮಮ್.
ಇಲ್ಲಿ ತನ ಎಲ್ಲ ಕಾಂಕ್ರೀಟ್ ಹಾಕಕ್ಕೆ ಸ್ಟಾರ್ಟ್ ಮಾಡೇವಿ. ಅಂದ್ರೆ ಇಲ್ಲಿ ಟೈಲ್ಸ್ ಬರ್ತಾವೆ ಕಾಂಕ್ರೀಟ್ ಎಲ್ಲ. ಸೊ ಟೈಲ್ಸ್ ಹಾಕೊಂಡಂತಿಲ್ಲ. ತೆಂಗಿನ ಗಿಡಕ್ಕೆ ಅದು ನಿದ್ರೆ ಇಡಾಕ ಹೇಳಿದ್ದೇನೆ, ಇಟ್ಟೇ ಇಲ್ಲ. ಸೊ ಈಗ ಇಡ್ರಿ ಅಂತ ಹೇಳಿ ನೋಡ್ರಿ, ಇಲ್ಲಿ ಮಟ್ಟ ಮಾಡಿಸ್ಬಿಟ್ವಿ. Because ಅಷ್ಟು ಲಾನ್ನಾಗ ಏನು ಫರಕ್ ಆಗೋದೈತಲ್ಲ. ಸೊ ಆರಾಮೀಗ ಸೊ ಬೈಕ್ ಪಾರ್ಕಿಂಗ್ ಈಸಿ ಆಯ್ತು. ಇಲ್ಲಾಂದ್ರೆ ಬೈಕ್ ಪಾರ್ಕಿಂಗ್ ಬಹಳ ತ್ರಾಸ ಆಗ್ಬಿಟ್ಟಿತ್ತು ನಮ್ಗೆ.
A few moments later.
ಪ್ರೋಟೀನ್ದವ್ರು ಏನೇನೋ ತೊಗೊಂಬರತ್ತಾರ. ಇದು ನೋಡ್ರಿ, ಅದು 7 ಗ್ರೀನ್ ಬ್ರೇಕ್ಫಾಸ್ಟ್ ಕುಕ್ಕಿ ಅಂತ, 10 ಗ್ರಾಮ್ ಪ್ರೋಟೀನ್. ಅಡ್ಡಿ ಇಲ್ಲ, ಒಂದು 2 ದಿವ್ಸಕ್ಕೆ ಒಂದು ಇಂಥವು ಏನರ ಪ್ರೋಟೀನ್ ತಿಂದಂಗೂ ಆಗ್ತೈತಿ ಆ್ಯಂಡ್ ಸ್ವಲ್ಪ ಎಂಜಾಯ್ ಮಾಡ್ದಂಗೂ ಆಗ್ತೈತಿ. ಗಂಟೆ 3:30 ಒಂದು ಬ್ರ್ಯಾಂಡಲ್ಲಿ ಶೂಟ್ ಮಾಡತ್ತಿದ್ದೀವಿ ರೀ.
ಇಲ್ಲ, ಐಶ್ವರ್ಯನೋ ಬರತ್ತಿಲ್ಲ ಅಂತ ನಾಳೆ.
ಹೌದು, ಆಕೆ ಏನೋ ಪ್ರಾಬ್ಲಮ್ ಆಗೈತೆ ಅಂತ.
ಆಕಿಗೆ ಏನೋ ಮೈ ತುಂಬ ಗುಳ್ಳಾಗ್ಯಾವ ಅಂತ.
ಅಲ್ಲ, ಮತ್ ನಂಗೆ ನನಗೆ
ಐಶ್ವರ್ಯಾಗ ಜ್ವರ ಬಂದಾವ. ಏ ಐಶ್ವರ್ಯ ಅಲ್ಲ, ಜೇನುಗ್ ಜ್ವರ ಬಂದಾವ.
ನಂಗೆ ಮೆಸೇಜ್ ಮಾಡಿಲ್ಲ, ನನಗೇನಂದ್ ನೀವು ಬರ್ಬೇಡ.
ಹೇ, ನಾ ಯಾಕೆ ಬರಬೇಡ.
Let us begin this program with ಹಾಂ ಅಂತ ಎಲ್ಲರ ಕಡೆಯಿಂದ ಒಂದು ಮೈಕ್ ಹಾಕಿ ಎಲ್ಲರನ್ನೂ ಎಬ್ಬಿಸಿ ಹಾಕ್ಸಿ.
Kannada.
ನೀವು ದೂರ.
ಫೈನಲಿ ಮುಂಜಾನೆ
ಪಕ್ಕಡ.
ಅಭಿಮಾನಿಗಳು, ನಿನ್ನ ಅಭಿಮಾನಿಗಳು, ನನ್ನ ಅಭಿಮಾನಿಗಳು ಬಂದು ಹೋಗಿದ್ದೆಲ್ಲ.
ಒಂದೇ ನಿಮಿಷ ಮುಗಿಸ್ತೇನೆ ಬರುವಂತೆ. ಓಯ್, ನೀ ಹೋಗಿದ್ದಿಲ್ಲ ಫಂಕ್ಷನ್ಗೆ? ನಾ ಅದನ್ನೂ ಮರ್ತು ಬಿಟ್ಟೇನು ವರ್ಕ್ದಾಗ, ನೀ ಹೋಗಿದ್ದೆ ನೆನಪಿಲ್ಲ.
ಒಂದು ಮೇಡಮ್ ಅವ್ರು ಹಂಗ್ರಿ ಹಿಂಗ್ರಿ ಆಯ್ತು ma'am, we want to hug you ma'am, please allow me to hug you ಅಂತ ಪಾಪ ಬಗ್ಗೆ ಬಾ ತಂಗಿ ಮಗಳಿದ್ದಂಗೆ ಬಾ ಅಂದ ಆಕಿನ ಹಗ್ ಮಾಡಿದೆ. ಆಕೆ ಆಕೆ ಮ್ಯಾಮ್ ಇವನ್ I want ಮತ್ತೊಂದು ನಾಲ್ಕು ಮಂದಿ ಬಂದ್ರೆ, it's a positive vibe ma'am, talking to you and hugging you and just being with you is a positive vibe ಅಂತ ಹೇಳಿ.
ನೋಡ್ಪ,
ಏನ ಕುಯ್ಯ ಅಂತ ಇವತ್ತು ಎಲ್ಲರಿಗೂ ಹಗ್ ಕೊಟ್ಟು ಫೋಟೋ ಕೊಟ್ಟು ಕೊಟ್ಟು ಬಂದು ನೋಡಿದ್ವಿ.
ಅಪ್ಪಾರ್ಗೂ ಸ್ವಲ್ಪ ಹಗ್ ಮಾಡ. ಪಪ್ಪ ಹಗ್ ಮಾಡ್ರದ ಮಂದಿ ಹಗ್ ಮಾಡಂತಾರ. ನೀವೇನ್ತಿನ
ನಾವು ರಗಡೆ ಹಾಕಿ ಮಾಡಿದ್ವು.
ಬಾಮಿ, ನಾವು ಹಗ್ ಮಾಡೋ ರಗಡ.
ಅಲ್ಪ ಹಿಂಗ ಅನ್ಬೇಡದ ಅಲ್ಲ, ಅಲ್ಪ ಹಾಗೆ ಮಾಡ್ದಂಗ ಹುಟ್ಟ್ಯದ ನೀವು.
ಇದಾಕೋ ಅತಿ ಆತ.
ಇದು ಯಾರು ಡೈಲಾಗ್ ಇದ್ರಾಗ ಸುದೀಪ್ ಅಂತಲ್ಲ ಇದ್ರೊಳಗ, ಸರ್ ನೀವು ರೊಮ್ಯಾಂಟಿಕ್ ಇಲ್ಲೇನೆ ಅವ್ರು ಹುಟ್ಟಿದಾರ ಅಂತ ಹೇಳಿ.
ಅಲ್ಲ, ನನಗೆ ಏನು ಖುಷಿ ಅಂದ್ರೆ ಮುಂಜಾನೆಯಿಂದ ಕುಂತಿದ್ದೆ, ಪುಣ್ಯಕ್ಕೆ ಇವತ್ತು ಒಬ್ಬ ಜೂನಿಯರ್ನ ಅಸೈನ್ ಮಾಡಿದ್ರೆ. ಇಷ್ಟೋ ಮಠ ಕುಂತ ಅದನ್ನೆಲ್ಲ ಕೋಡ್ ಕ್ರ್ಯಾಕ್ ಮಾಡಿ ಅರ್ಥ ಮಾಡ್ಕೊಂಡು ಅವ್ನ್ಗೆ ರಿಪಿಟೇಟಿವ್ ಟಾಸ್ಕ್ ಕೊಟ್ಟು ಬಂದು ನೋಡಿ.
ಅದೇನ
ಈಗ ಒಂದು ವರ್ಕ್ಶಾಪ್ ತೊಗೋತೇನೆ ನಾನು.
ಸಾಕು, ಎಲ್ಲರಿಗೂ ಹಗ್ ಮಾಡೇನಿ, ನಿಮಗೂ
ಆ್ಯಂಡ್
ಅಲ್ಲ, ಇಷ್ಟ ದಪ್ಪ ಹೈಟ್
ಮಾಡೇನಿ,
ಬಾಯ ಬಾಯ ಕೊಡಬೇಡ ಕೈ.
ಡಬ್ಬಿ ಇರ್ತದ, ಅರ್ಧ ಡಬ್ಬಿ ಸಲುವಾಗಿ ಖರ್ಚು ಮಾಡತ್ತಾರ ನೋಡಿ ಇವ್ರು.
ಎಲ್ಲರಿಗೂ ಹಗ್ ಮಾಡೇನಿ, ನಿಮಗೂ ಮಾಡೇನಿ. ಸರಿ
ದಿನ ಒಂದು ಕೊಡುದಲ್ಪ, ಒಂದು ಡಬ್ಬಿನ ಇವತ್ತು ಒಯ್ತಾರ, ನಾಳೆ ವಾಪಸ್ ಒಯ್ತಾರ.
ಏ ನೀನು ಇಡು ಇಡು
ಹಂಗೆ ದಿನ ಒಂದು ಡಬ್ಬಿ ಕೊಟ್ರೆ,
ಅನ್ನಕತ್ತೇನ, ಇಷ್ಟು ದಪ್ಪ ಡಬ್ಬಿ.
ಸಾಕು ಸಾಕು.
ದಿನ ಒಂದು ಡಬ್ಬಿ ಕೊಟ್ರೆ ಒಂದು ವರ್ಷಕ್ಕೆ 365 ಡಬ್ಬಿ ಆಗಿತ್ತು.
ಶಾಕ್ ಆದ್ನ ಅದ ಮತ್ತೆ.
ನಾನು ಹಂಗ ಮಾಡಿದ್ದೆ.
ಎಕ್ಸೈಟ್ಮೆಂಟ್ನಾಗ ಬಿಡ್ರಿ ಪಾಪ ಅದು ಯಾಕೆ.
ನಾನು ಖುಷಿ ಪಡೀನಿ ದಿನ ಉಂಡದ್ದು.
ಏನು ಅಸಹ್ಯ ಮಾಡ್ತೀರಿ? 100 ರೂಪಾಯಿ ಅಂದರೂ 100 ರೂಪಾಯಿ ಬೆಳಗಾವಿ ಲೆವೆಲ್ಗೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಯ್ತು.
ಬಟ್ ಇವ್ರಿಗೆ ಹೇಳ್ತಲ್ಲ, ನಾ ಚಾ ಮಾಡ್ಕೊಳತ್ತೀನಿ, ಯಾರಿಗೆ ಬೇಕು ಚಾ?
ಕೊಡುವ ನಂಗೆ ಕೊಡ, ನಾ ಫ್ರಸ್ಟ್ರೇಟ್ ಆಗೇನಿ. ಆಲ್ ರೈಟ್ ಸ್ನೇಹಿತರೆ, ಹಿಂಗಿತ್ತು ಇವತ್ತಿನ ವ್ಲಾಗ್. ವಿಡಿಯೋ ಇಷ್ಟ ಆಗಿತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಬರ್ರಿ ಇವತ್ತಿನ ಲಕ್ಕಿ ಕಮೆಂಟ್ಸ್ ನೋಡೋಣ ಅಂತ. ನಮ್ಮ ಗಂಗಾ ಅವ್ರು ಹೇಳ್ತಾರೆ ಸೂಪರ್ ಬ್ರೋ ಅಂತ, thank you so much. And Jyothi ಅವರು wow nice super please sir ಅಂತ. ವಾವ್ ನೈಸ್ ಸೂಪರ್ ಪ್ಲೀಸ್ ಅಂದ್ರೆ ಏನು ಅರ್ಥ ಆಗಲಿಲ್ಲ ನನಗೆ. ಎನಿವೇ ಸ್ನೇಹಿತರೆ, ನಿಮ್ಮ ಕಮೆಂಟ್ ಕೂಡ ನಮ್ಮ ಸ್ಕ್ರೀನ್ ಮೇಲೆ ಬರ್ಬೋದು. ನಾಳೆ ಮತ್ತೊಂದು ಮಗದೊಂದು ಸೂಪರ್ ಸೂಪರ್ ಈ ಎಪಿಸೋಡಲ್ಲಿ ಶಾರ್ಪ್ 8 ಗಂಟೆಗೆ ಸಿಗೋಣ. Until then have a good day, love you all, bye, take care. ಸರ್ವೇ ಜನ ಸುಖಿನೋ ಭವಂತು, ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಬಾಯ್.